ನಮಸ್ಕಾರ, vashishth kranti news ಚಾನೆಲ್ಗೆ ಸ್ವಾಗತ. ನಾನು ವಿನಾಯಕ್ ಶ್ರೀಕಾಂತ್ ಚೌಗುಲಿ.
ಮಲ್ಲಿಕಾರ್ಜುನ ಪೂರ್ವ ಪ್ರಾಥಮಿಕ ಮತ್ತು ಪ್ರಾಥಮಿಕ ಶಾಲೆ ಅಮ್ಮಣಗಿ ಶ್ರೀ ಕಲ್ಲಪ್ಪ ನಡುಗೇರಿ ಸಂಸ್ಥಾಪಕ ಅಧ್ಯಕ್ಷರು ನ್ಯಾಯವಾದಿಗಳು ಇವರ ಮಾರ್ಗದರ್ಶನದಲ್ಲಿ ಇವತ್ತಿನ ದಿವಸ ಸಣ್ಣ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಅಕ್ಷರ ಅಭ್ಯಾಸ ಪೂಜಾ ಕಾರ್ಯಕ್ರಮ ಹಾಗೂ ಗುರುವಂದನಾ ಕಾರ್ಯಕ್ರಮ ನಡೆಯಿತು. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಎಲ್ ಕೆ ಜಿ ಮಕ್ಕಳಿಗೆ ಅಭ್ಯಾ ಅಕ್ಷರ ಅಭ್ಯಾಸ ಕಾರ್ಯಕ್ರಮವನ್ನು ಏರ್ಪಡಿಸಲಾಯಿತು. ಈ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನು ಶಾಲಾ ಮುಖ್ಯೋಪಾಧ್ಯಾಯರಾಗಿರ್ತಕ್ಕಂಥ ಅನ್ನಪೂರ್ಣ ಯುವರಾಜ್ ತಳ್ಯಾಪುಗಳು ಇವರು ವಹಿಸಿದ್ದರು. ಶಿಕ್ಷಣ ಪ್ರೇಮಿಗಳಾದ ಶ್ರೀ ಶ್ರೀಕಾಂತ್ ಚೌಗ್ಲಾ, vashishth kranti news ಸಂಪಾದಕರು ಹಾಗೂ ಮಲಿಕ್ ಮುಲ್ತಾನಿ ಅವರು ವಹಿಸಿದ್ದರು. ನಿರೂಪಣೆ ಪ್ರಗತಿ ಅ ಕಾಂಬ್ಳೆ ನಡೆಸಿದರು. ಅಕ್ಷರ ಅಭ್ಯಾಸ ಕುರಿತು ಪ್ರಧಾನ ಗುರುಮಾತೆಯವರು ಮಾತನಾಡಿದರು. ಪಾಲಕರು ಮಕ್ಕಳಿಗೆ ಕೈ ಹಿಡಿದು ಅಕ್ಷರ ಅಭ್ಯಾಸ ಬರೆಯಲು ಕಲಿಸಿದರು. ಹಾಗೂ ಶ್ರೀಕಾಂತ್ ಚೌಗ್ಲಾ ಇವರು ಶಾಲೆಯ ಶಿಕ್ಷಣದ ಬಗ್ಗೆ, ಮುಂದಿನ ಶಾಲೆಯ ಭವಿ ಮಕ್ಕಳ ಭವಿಷ್ಯದ ಬಗ್ಗೆ ಬಹಳ ಸುಂದರವಾಗಿ ವಿವರಣೆಯನ್ನು ನೀಡಿದರು. ಕೊನೆಯಲ್ಲಿ ವಂದನಾರ್ಪಣೆ ಶ್ರೀ ಭಾರತಿ ಕೆ ಕೋಲ್ಕಾರ್ ಅವರು ವಂದಿಸಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಶಾಲೆಯ ಮುಖ್ಯ ಗುರುಮಾತೆಯರಾಗಿರ್ತಕ್ಕಂಥ ಅನ್ನಪೂರ್ಣ ಯುವರಾಜ್ ತಳ್ಯಾಪ್ಗೋಳ್ ಹಾಗೂ ಶ್ರೀಮತಿ ದೇವಿ ಕು ಗಣೇಶಿಗೋಳ್, ಶ್ರೀಮತಿ ಭಾರತಿ ಕೆ ಕೋಲ್ಕಾರ್, ಶ್ರೀಮತಿ ಬನಶಂಕರಿ ದೇಶಪಾಂಡೆ, ಕುಮಾರಿ ಲಕ್ಷ್ಮೀಬಾಯ ಮುಂದಿನ ಮನಿ, ಕುಮಾರಿ ರತ್ನಕ್ಕ ಚಿಲ್ಮಿ, ಶ್ರೀಮತಿ ಸವಿತಾರ ಬೆಳಗಾವ್, ಕುಮಾರಿ ಪ್ರಗತಿಯ ಕಾಂಬ್ಳೆ ಹಾಗೂ ಶ್ರೀಮತಿ ಶಕುಂತಲಾ ಶ್ರೀ ಮಾಳಿಗೆ ಸಿಬ್ಬಂದಿಯವರು ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಪ ತಂದೆಯ ತಾಯಂದಿರು ಎಲ್ಲರೂ ಹಾಜರಿದ್ದರು. ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಿತು. ವರದಿ ವಿನಾಯಕ್ ಚೌಗ್ಲಾ.
ಧನ್ಯವಾದಗಳು. ಈಗ ಮೊದಲನೇದಾಗಿ ತಮ್ಮೆಲ್ಲರಿಗೂ ತಿಳಿಸಬೇಕಾದಂದ್ರೆ ಏನಪ್ಪಾ ಅಂತಂದ್ರ, ಈ ಒಂದು ಶಾಲೆಯಲ್ಲಿ ಈ ವರ್ಷ ನಮ್ಮ ಶಾಲೆಯಲ್ಲಿ ಅಕ್ಷರ ಅಭ್ಯಾಸ ಕಾರ್ಯಕ್ರಮ ಪೂಜಾ ಕಾರ್ಯಕ್ರಮವನ್ನ ಇಟ್ಕೊಂಡಿದ್ದೀವಿ. ಅದಕ್ಕಾಗಿ ನೀವೆಲ್ಲರೂ ಈ ಒಂದು ಸಭೆಗೆ ಆಗಮ ಕಾರ್ಯಕ್ರಮಕ್ಕೆ ಆಗಮಿಸಿದ್ದೀರಿ. ನಿಮಗೆ ಮತ್ತೊಮ್ಮೆ ಮತ್ತೊಮ್ಮೆ ಸ್ವಾಗತವನ್ನು ಕೋರುತ್ತಾ ಈ ಒಂದು ಕಾರ್ಯಕ್ರಮವನ್ನ ಯಾಕೆ ಮಾಡ್ಬೇಕು ಅನ್ನೋದ್ರ ಬದಲಾಗಿ ಒಂದೆರಡು ಮಾತುಗಳನ್ನ ಹೇಳಲು ಬಯಸುತ್ತೇನೆ. ಮೊದಲನೇದಾಗಿ ಅಕ್ಷರ ಅಭ್ಯಾಸ. ಅಕ್ಷರ ಅಭ್ಯಾಸ ಇದು ಮೊದಲನೇದಾಗಿ ಮಕ್ಕಳಿಗೆ ಎಲ್ಲಿಂದ ಶುರು ಆಗ್ತೈತಪ್ಪ ಅಂತಂದ್ರೆ ಮನೆಯಿಂದನ ಶುರುವಾಗುತ್ತೆ. ಮನೆಯಲ್ಲಿ ಮಕ್ಕ ಮಗು ಹುಟ್ಟಿದ ಕ್ಷಣ ಏನ್ ಮಾಡ್ತೀವಿ ನಾವು? ಮನೆಯಲ್ಲಿ ಏಕದಮ ಶಾಲೆಗೆ ಕಳ್ಸೋದಿಲ್ಲ. ಮಗು ನಡೆಯೋದಾಗ್ಲಿ, ಮಾತಾಡೋದಾಗ್ಲಿ, ಕುಂಡೋದಾಗ್ಲಿ ಎಲ್ಲಾ ಮನೆಯಿಂದನ ಆ, ಮಗು ಏನ್ ಮಾಡ್ತೈತಪ್ಪ ಅಭ್ಯಾಸವನ್ನ ಕಲ್ತಿರ್ತೈತಿ. ಹೀಗಾಗಿ ಆ, ಈ ಒಂದು ಮಾತಿದೆ ಏನಪ್ಪಾ ಅಂತಂದ್ರ ಅದು ಮನೆಯ ಮೊದಲ ಪಾಠಶಾಲೆ, ಜನನಿ ತಾನೇ ಗುರು. ಮನೆಯ ಮೊದಲ ಪಾಠಶಾಲೆ, ತಾಯಿ ಮೊದಲ ಗುರು. ತಾಯಿ ಮೊದಲನೇ ಗುರು ಆಗಿರ್ತಾಳೆ ಮಗುವಿಗೆ. ಮೊದಲನೇ ತಾಯಿ ಯಾರಪ್ಪ ಅಂತಂದ್ರ ಗುರು. ಆ ನಂತರ ಶಿಕ್ಷಣದ ವ್ಯವಸ್ಥೆಯಲ್ಲಿ ಆ, ನಾವು ಶಿಕ್ಷಕರಾಗಿ ಅವರಿಗೆ ಗುರುಗಳಾಗಿರ್ತೇವೆ. ಅದೇ ರೀತಿಯಾಗಿ ಪ್ರತಿಯೊಬ್ಬ ವ್ಯಕ್ತಿಯು ಒಂದು ಏನೋ ಒಂದು ತಮ್ಮ ಹೆಸರನ್ನ ಬರಿಬೇಕಾದ್ರ ಅಥವಾ ಯಾವುದೋ ಒಂದು ದೇವರ ಹೆಸರ ನಾಮವನ್ನ ಬರಿಬೇಕಾದ್ರ ನಾವು ಮೊದಲನೇದಾಗಿ ಶುರು ಮಾಡೋದು ಎಲ್ಲಿಂದಪ್ಪ ಅಂತಂದ್ರ ಶ್ರೀ ಅನ್ನೋ ಅಕ್ಷರದಿಂದನ ನಾವು ಶುರು ಮಾಡ್ತೇವೆ. ಈಗ ಶ್ರೀ, ಈಗ ಯಾರ್ದೋ ಹೆಸರು ಒಂದ್ ಎಕ್ಸಾಂಪಲ್ ಕಲ್ಲಪ್ಪ ಐತಿ, ಮಲ್ಲಪ್ಪ ಐತಿ ಅಂದ್ರೆ ಶ್ರೀ ಮ- ಮಲ್ಲಪ್ಪ, ಶ್ರೀ ಕಲ್ಲಪ್ಪ ಅಂತ. ಅದೇ ರೀತಿಯಾಗಿ ಹೆಣ್ಮಕ್ಳಿಗೆ ನಾವು ಆ, ಬರ್ಸ್ಬೇಕಾದ್ರೆ ಶ್ರೀಮತಿ ಕಮಲ. ಶ್ರೀಮತಿ ಅನ್ನೋದನ್ನ ಮೊದಲನೇ ಅಕ್ಷರ ಯಾವ್ದಪ್ಪ ಅಂದ್ರೆ ಶ್ರೀ ಅನ್ನ ತಗೋತೀವಿ. ಶ್ರೀ ಯಾಕೆ ತಗೋತೀವಿ? ಯಾರಿಗಾದ್ರೂ ಗೊತ್ತೈತೆನಾ? ಶ್ರೀ ಅಕ್ಷರ ಮೊದಲನೇದಾಗಿ ನಾವು ಶ್ರೀ ಅಕ್ಷರನ ತಗೋತೇವೆ. ಯಾಕೆ ತಗೋತೀವಿ? ಯಾರಿಗಾದ್ರೂ ಗೊತ್ತಿದ್ರೆ ಹೇಳ್ಬೋದು.
ದೇವ್ರ ಹೆಸರು ಶ್ರೀ ಅನ್ನೋದು.
ಶ್ರೀ ಅನ್ನೋದು ದೇವ್ರ ಹೆಸರು. ಈಗ ದೇವ್ರ ಹೆಸರನ್ನ ನಾವು ಬರಿಬೇಕಾದ್ರೂ ಶ್ರೀ ತಗೋತೇವೆ. ಎದಕ್ ತಗೋತೇವ್ರಿ? ಈಗ ದೇವ್ರ ಹೆಸರನ್ನ ಬರಿಬೇಕಾದ್ರೂ ಶ್ರೀ ಯೂಸ್ ಮಾಡ್ತೇವ್ರಿ. ಈ ಒಂದು ಅಕ್ಷರವನ್ನ ಶ್ರೀ ಅನ್ನೋದನ್ನ ಯೂಸ್ ಮಾಡ್ತೇವೆ, ಉಪಯೋಗ ಮಾಡ್ತೇವೆ. ಯಾಕೆ ತಗೋತೇವಿ? ನನಗ್ ತಿಳಿದ ಮಟ್ಟಿಗೆ ನಾ ಹೇಳ್ತೀನಿ, ಯಾಕೆ ತಗೋತೀವಪ್ಪ ಅಂತಂದ್ರ, ಈಗ ಒಂದ್ ಮಗು ತಾಯಿಯ ಉದರದಲ್ಲಿ ಇರ್ಬೇಕಾದ್ರನ ಮಗು ಏನಪ್ಪಾ ಅಂದ್ರ ಸ್ತ್ರೀ ಆಕಾರವನ್ನ ಹೊಂದಿರ್ತೈತಿ, ಹೌದಿಲ್ರಿ? ಮಗುವನ್ನ ಮೊದಲನೇದಾಗಿ ನಾ ಆ, ಮ- ತಾಯಿಯ ಗರ್ಭದಲ್ಲೇ ಮಗು ತಯಾರಾಗಬೇಕಾದ್ರೆ ಸ್ತ್ರೀ ಆಕಾರದಲ್ಲೇ ಮಗು ಜನ್ಮ ಉತ್ಪತ್ತಿ ಆಗ್ತೈತಿ. ಅದಕ್ಕಾಗಿ ಸ್ತ್ರೀ ಅನ್ನೋ ಅಕ್ಷರ ಹುಟ್ಟತಂದ ನಮ್ಮ ಆ, ಮಹಾತ್ಮರು ಹೇಳ್ತಾರೆ. ಅದೇ ರೀತಿಯಾಗಿ ನಾವು ವ್ಯಕ್ತಿ ಹೆಸರು ಬರಿಬೇಕಾದ್ರ ಮಗು ಮೊದಲ ಹೊಟ್ಟೆ ಉದರದಲ್ಲೇನೆ ಹೆಸರು ಇಟ್ಕೊಂಡು ಬಂದಿರ್ತೈತಿ. ಅದ ಮೊದಲನೇ ಶ್ರೀ ಅಕ್ಷರನ ಅಲ್ಲೇ ಶ್ರೀ ಅಕ್ಷರದೊಳಗ ಮಗು ಉತ್ಪತ್ತಿ ಆಗಿರ್ತೈತಿ. ಆ ಶ್ರೀ ಅನ್ನೋ ಅಕ್ಷರನ ಅದನ್ನ ಏನ್ ಮಾಡ್ತೈತಿ, ಅಲ್ಲೇ ಇಟ್ಕೊಂಡನ ಮಗು ಬಂದಿರ್ತೈತಿ. ಅದಕ್ಕಾಗಿ ಈ ಶ್ರೀ ಅನ್ನುವಂತ ಅಕ್ಷರವನ್ನ ನಾವ್ ಏನ್ ಮಾಡ್ತೀವಿ, ಅಲ್ಲಿ ಆ, ಉಪಯೋಗವನ್ನ ಮಾಡ್ತೀವಿ. ಅದೇ ರೀತಿಯಾಗಿ ನೀವು ಎಲ್ಲಾ ಮನೆಯಲ್ಲಿ ಮಕ್ಕಳಿಗೆ ನಡೆಯೋದಾಗ್ಲಿ, ಮಾತನಾಡೋದಾಗ್ಲಿ, ಇದನ್ನೆಲ್ಲವನ್ನ ನೀವು ಮಕ್ಕಳಿಗೆ ಹೇಳ್ಕೊಡ್ತೀರಿ. ಆ ನಂತರ ಐದು ವರ್ಷದ ನಂತರ ನೀವ್ ಏನ್ ಮಾಡ್ತೀರಿ, ಈ ಒಂದು ಶಿಕ್ಷಣ ವ್ಯವಸ್ಥೆ ಆದಂತ ಶಾಲೆಗೆ ಏನ್ ಮಾಡ್ತೀರಿ, ನೀವು ಕಳಿಸ್ಕೊಡ್ತೀರಿ. ಶಾಲೆಗೆ ಕಳಿಸಿದ ನಂತರ ಮಗುವಿಗೆ ಅಲ್ಲಿ ಕೂಡ ನಾವು ಒಂದು ಅಕ್ಷರದಿಂದ ಮಗುವಿಗೆ ಅಭ್ಯಾಸವನ್ನ ಪ್ರಾರಂಭ ಮಾಡ್ತೇವೆ. ಅದು ಯಾವ ಅಕ್ಷರ ರೀ? ಅದಿಂದನ ಪ್ರಾರಂಭ ಮಾಡ್ತೇವೆ, ಹೌದಾ? ಅದಿಂದನ ಶಾಲೆಯಲ್ಲಿ ಪ್ರಾರಂಭ ಮಾಡ್ತೇವೆ. ಮೂಲಾಕ್ಷರಗಳು ಅಥವಾ ವರ್ಣಮಾಲೆಯಿಂದ ನಾವು ಮಗುವಿಗೆ ಅಕ್ಷರ ಅಭ್ಯಾಸವನ್ನ ಹೇಳ್ಕೊಡ್ತೀವಿ. ಅದೇ ರೀತಿಯಾಗಿ ಅ ಅನ್ನುವಂತ ಅಕ್ಷರ ಮೊದಲನೇದಾಗಿ ಮನೆಯಲ್ಲೇನೆ ಅದ್ರ ಕಲ್ತು ಬಂದಿರ್ತೈತಿ. ಅ ಅ ಅಂದ್ರೆ ಏನು? ಅಮ್ಮ ಬರ್ತೈತಿ. ತಾಯಿ ಮಗುವನ್ನ ಆ, ಮಗು ತಾಯಿನ ಗುರುತಿಸಾಕೈತಪ್ಪ ಅಂತಂದ್ರ ಅಮ್ಮ ಅಂತ ಅನ್ನತೈತಿ, ಅವ್ವ ಅಂತ ಅನ್ನತೈತಿ ಅಂತೈತಿಲ್ಲ. ಆ ನಂತರ ತಂದೆಯನ್ನ ಗುರುತಿಸುತ್ತೆ, ತಂದೆಯನ್ನ ಗುರುತ ಮಾಡಕೈತಪ್ಪ ಅಂತಂದ್ರ ಅಪ್ಪ ಅನ್ನುವಂತ ಹೆಸರು ಬರ್ತೈತಿ. ಅಣ್ಣ ತಮ್ಮನ ಜೊತೆ ಬೆಳ್ಯಾಕೈತಪ್ಪ ಅಂತಂದ್ರ, ಅಜ್ಜ ಅಜ್ಜಿ ಜೊತೆ ಬೆಳ್ಯಾಕೈತಪ್ಪ ಅಂತಂದ್ರ ಅಜ್ಜ ಅಜ್ಜಿ, ಇದು ಕೂಡ ಅ ಅಕ್ಷರದಿಂದ ಶುರು ಆಗ್ತದೆ. ಅದೇ ರೀತಿ ಅಣ್ಣ ತಮ್ಮ ಅಕ್ಕ ತಂಗಿಯರ ಜೋಡಿ ಬೆಳಿತೈತಿ. ಅಣ್ಣ ಅಕ್ಕ ಎಲ್ಲ ಪ್ರತಿಯೊಂದು ಅಕ್ಷರಗಳು ಏನಾಗ್ತವಪ್ಪ ಅಂದ್ರ ಮನೆಯಲ್ಲಿ ಅದಿಂದನ ಪ್ರಾರಂಭ ಆಗಿದಾವ. ಇದು ಸಹಿತ ಒಂದ್ ಮಾತೈತಿ ಅಂದಿಲ್ರಿ, ಆ ಅದಿಂದನ ಪ್ರಾರಂಭ ಆಗಿರ್ತದೆ. ಅದಕ್ಕಾಗಿ ಅದಕ್ಕಾಗಿ ಮಧು ಮಗುವಿಗೆ ಮೊದಲನೇ ಅಕ್ಷರವನ್ನ ಪ್ರಾರಂಭ ಮಾಡ್ಬೇಕಾದ್ರ ಶ್ರೀ ಅನ್ನೋದ್ರಿಂದ ನಾವ ಒಂದು ಇವೇನದಾವ ಇವ ಇವ ಆ, ಅಕ್ಕಿ ಅಕ್ಕಿದಿಂದ ಈ ಕೊಂಬಿನಿಂದ ನಾವು ಮನೆಯಲ್ಲಿ ಏನ್ ಮಾಡ್ಬೇಕಾ ಅಥವಾ ಇಲ್ಲಿ ಇಲ್ಲಿ ನಾವು ಶಾಲೆಯಲ್ಲಿ ಪ್ರಾರಂಭ ಮಾಡ್ತೇವೆ. ಒಂದ್ ಮಗುವನ್ನ ನೀವು ಶಾಲೆಗೆ ಕಳಿಸ್ಬೇಕಂತಂದ್ರೂ ನೀವು ಅಕ್ಷರ ಅಭ್ಯಾಸವನ್ನ ಕಲಿಬೇಕಾದ್ರೆ ಒಂದು ಒಳ್ಳೆಯ ಆ, ಮುಹೂರ್ತವನ್ನ ನೋಡಿ ನೀವು ಶಾಲೆಗೆ ಅಡ್ಮಿಷನ್ ಮಾಡ್ತೀರಿ.
ಮತ್ತ್ ಮಗು ಬರ್ಯಾಕ ಬರ್ಯಾಕ ಕಲಿಬೇಕಂತಂದ್ರ ನೀವೇನ್ ಮಾಡ್ತೀರಿ, ಸ್ವಾಮೀಜಿಗಳ ಹತ್ರನೋ ಕೆಲವು ಬಡ್ಜಿಗಳ ಹತ್ರನೋ ಹೋಗಿ ನೀವು ಅದನ್ನ ಅಕ್ಷರಾಭ್ಯಾಸವನ್ನ ಮಾಡ್ಕೊಂಡ್ ಮನೆಗೆ ಬರ್ತೀರಿ. ಆದ್ರೆ ನಾವು ಈ ವರ್ಷ ಇಲ್ಲಿ ನೀವು ಹಿಂದೆ ಮಾಡಿದಿರೋ ಬಿಟ್ಟಿದಿರೋ ಅದು ಗೊತ್ತಿಲ್ಲ, ಆದ್ರೆ ನಾವು ಈ ವರ್ಷ ಈ ಶಾಲೆಯಲ್ಲಿನ ಈ ಒಂದು ಅಕ್ಷರಾಭ್ಯಾಸವನ್ನ ಪ್ರಾರಂಭ ಮಾಡ್ಬೇಕಂತ ಹೇಳಿ ನಾವು ಆ, ಈ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿವಿ. ಹೀಗಾಗಿ ಮಗು ಮನೆಯಿಂದ ಕೆಲವು ಶಿಕ್ಷಣಗಳನ್ನ ಶಿಕ್ಷಣವನ್ನ ಪಡೆದಿರ್ತೈತಿ. ಈ ಮಗುವಿನ ಒಂದು ಸರ್ವತೋಮುಖ ಬೆಳವಣಿಗೆ, ಶಿಕ್ಷಣ ಅಂತಂದ್ರೆ ಏನಪ್ಪಾ, ಮಗುವಿನ ಸರ್ವತೋಮುಖ ಬೆಳವಣಿಗೆ. ಈ ಒಂದು ಮಗುವಿನ ಶಿಕ್ಷಣದ ಬೆಳವಣಿಗೆಗೆ ನಾವು ಪಾಲಕರು, ಶಿಕ್ಷಕರು ಆ, ಇದು ಮಾಡ್ ಆ, ಸ್ಪಂದಿಸ್ಬೇಕು. ಶಿಕ್ಷಕರು ಏನ್ ಮಾಡ್ತೇವೆ, ಮಗುಗೆ ಪಾಠವನ್ನು ಹೇಳ್ಕೊಡ್ತೇವೆ. ಆದ್ರೆ ತಾಯಿಯಾದವರು ಮನೆಯಲ್ಲಿ ಎಲ್ಲಾ ರೀತಿಯ ವಿಷಯಗಳನ್ನ ಸಂಸ್ ಸಂಸ್ಕಾರವನ್ನ ಕಲಿಸಿಕೊಡುವವರು ತಾಯಿ. ಅದಕ್ಕಾಗಿ ಮೊದಲನೇ ಅಕ್ಷರ ಅಮ್ಮ, ಅಮ್ಮನಿಂದನ ಅಕ್ಷರ ಶುರು ಆಗ್ಬೇಕು. ಮತ್ತು ಈಗ ಕೆಲವು ಪಾಲಕರು ಆ, ಶ- ಪಾಲಕರು ಏನ್ ಮಾಡ್ತಾರೆ, ಮಗುವನ್ನ ಶಾಲೆ ಕಳಿಸಿದ್ರೆ ನಮ್ಮ ಜವಾಬ್ದಾರಿ ಮುಗೀತ್ಪಾ ಅಂತ ತಿಳ್ಕೊತಾರೆ. ಶಾಲೆ ಕಳ್ಸಿರ್ತೇವೆ, ಆ ವಿಚಾರ ಮಾಡ್ಕೊತಾರೆ, ಎಲ್ಲ ಶಿಕ್ಷಕರನ್ನ ಅದಾರ. ಆದ್ರೆ ಅಷ್ಟೇ ಅಲ್ಲ, ಪಾಲಕರಿಗೆ ಪಾಲಕರು ಮತ್ತು ಶಿಕ್ಷಕರು ಮತ್ತು ಮಕ್ಕಳು, ನಾವು ಮೂರು ಮಂದಿ ಸೇರಿ ಆ ಮಗುವಿನ ಒಂದ ಬೆಳವಣಿಗೆಯನ್ನ, ಶಿಕ್ಷಣದ ಬೆಳವಣಿಗೆಯನ್ನ ಮಾಡ್ಬೇಕಾಗ್ತೈತಿ. ಅದಕ್ಕಾಗಿ ಈಗ ಎಲ್ರು ಏನ್ ಮಾಡೋದಪ್ಪ ಅಂತಂದ್ರ, ನಿಮ್ ನಿಮ್ಮ ತಟ್ಟೆಯನ್ನ ತಗೊಂಡಿದ್ದೀರಲ್ಲ, ನಿಮ್ ತಟ್ಟೆ ಒಳಗ ನೀವಲ್ಲಿ ಓಂ ಶ್ರೀ ಅಂತ ಬರೀರಿ ಮೊದಲನೇದಾಗಿ. ಟೀಚರ್, ಪ್ರತಿಯೊಬ್ಬರನ್ನು ಮಗುವಿನ ಕೈ ಹಿಡಿದು ಬ- ಬಲ ತೊಡೆಯ ಮೇಲೆ ಮಗುವನ್ನ ಕೂರ್ಸ್ಕೊರಿ. ಪ್ರಾಥಮಿಕ ಹಾಗೂ ಪ್ರಾಥಮಿಕ ಶಾಲೆ ಅಮ್ಮಣಗಿ ಸನ್ ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನಲ್ಲಿ ನಮ್ಮ ಶಾಲೆಯಲ್ಲಿ ಅಕ್ಷರಾಭ್ಯಾಸ ಪೂಜಾ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ಮೊದಲಿಗೆ ಶ್ರೀ ಆ, ಅಖಿಲಾಂಡ ಕೋಟಿ ವಿದ್ಯಾದೇವತೆಯಾದಂತಹ ಸರಸ್ವತಿ ದೇವಿಯನ್ನು ಮನದಲ್ಲಿ ಸ್ಮರಿಸುತ್ತಾ ಈ ಒಂದು ಕಾರ್ಯಕ್ರಮವನ್ನ ಪ್ರಾರಂಭಿಸೋಣ. ಮೊದಲಿಗೆ ಪೂಜಾ ಕಾರ್ಯಕ್ರಮ. ಪೂಜಾ ಕಾರ್ಯಕ್ರಮವನ್ನ ಆ, ಶ್ರೀಕಾಂತ್ ಸರ್ ಅವರು ನಡೆಸಿಕೊಡ್ಬೇಕಂತ ಕೇಳಿ.
ಕೈ ಮುಕ್ಕೊಂಡ್ ಕುಂಡ್ರಿ ಎಲ್ಲಾ ಹುಡುಗರು ಚೆನ್ನಾಗಿ. ಕೈ ಮುಗಿರಿ ನೋಡೋಣ ಎಲ್ಲಾರು. ಹಾ, ಕೈ ಮುಗಿರಿ. ಶಂಭೋ ಮಾಡೋದೈತೆ ಈಗ ಎಲ್ಲಾರು. ಕೈ ಮುಗಿರಿ.
ಅದಕ್ಕಾಗಿ ಎಲ್ಲರೂ ಪ್ರತಿಯೊಬ್ಬರು ತಮ್ಮ ಮಕ್ಕಳಿಗೆ ಶಿಕ್ಷಣವನ್ನ ಕೊಡಿಸಬೇಕು. ಶಿಕ್ಷಣದಿಂದ ಮುಂದೆ ಮಕ್ಕಳು ತಮ್ಮ ಒಂದು ಜೀವನ ಕ್ರಮವನ್ನ ನಿರೂಪಿಸಿಕೊಳ್ಳಾಕ ಸಾಧ್ಯ ಆಗ್ತೈತಿ. ದಯವಿಟ್ಟು ಪಾಲಕರೇ, ನೀವು ಆಸ್ತಿಯನ್ನ ಮಾಡ್ಬೇಕಂತಂದ್ರ ಮಕ್ಕಳಿಗೆ ಶಿಕ್ಷಣವನ್ನ ಕಲಿಸಿ ಮಕ್ಕಳನ್ನ ಬೆಳೆಸೋದನ್ನ ಆಸ್ತಿಯನ್ನ ಮಾಡಿ. ಆ ಹೊಲ ಗಳಿಸಿನ, ಬಂಗಾರ ಗಳಿಸಿನ, ಮನಿ ಗಳಿಸಿನ ಅನ್ನೋದ್ಕಿಂತ ಒಂದ್ ಮಗುವಿಗೆ ಒಂದ್ ಒಳ್ಳೆ ಶಿಕ್ಷಣ ಕೊಟ್ಟಪ್ಪ ಅಂತಂದ್ರ ಆ ಮಗುವಿಗೆ ತನ್ನ ಭವಿಷ್ಯಕ್ಕೆ ಆ, ಭವಿಷ್ಯ ಉಜ್ವಲ ಮಾಡಿಕೊಳ್ಳಲು ಆ, ಅನುಕೂಲ ಆಗ್ತೈತಿ. ಅದಕ್ಕಾಗಿ ದಯವಿಟ್ಟು ಪಾಲಕರೇ, ನಿಮ್ಮ ಮಕ್ಕಳನ್ನು ಶಾಲೆಗೆ ಕಳಿಸ್ರಿ.
ದಯವಿಟ್ಟು ಎಲ್ಲ ಗುರುಮಾತೆಯರ ವಿನಂತಿ, ನಾನು ಇಲ್ಲಿ ಒಂದು ತಿಂಗಳಲ್ಲಿ ಆದ ಅನುಭವದ ಬಗ್ಗೆ ಮಾತ್ರ ಹೇಳ್ತಾ ಇದ್ದೇನೆ, ಹೆಚ್ಚಿಗೆ ಹೇಳೋದಿಲ್ಲ. ಮೊದಲನೇದಾಗಿ ಇವತ್ತಿನ ದಿವಸ ಸರಸ್ವತಿ ದೇವಿಯನ್ನ ಆರಾಧಿಸಿ ಈ ಒಂದು ಮಲ್ಲಿಕಾರ್ಜುನ ಪ್ರಾಥಮಿಕ ಹಾಗೂ ಪೂರ್ವ ಪ್ರಾಥಮಿಕ ಶಾಲೆಯ ಸಂಸ್ಥಾಪಕ ಅಧ್ಯಕ್ಷರಾಗಿರ್ತಕ್ಕಂಥ ನಡಗೇರಿ ಸರ್ ನ್ಯಾಯವಾದಿಗಳನ್ನ ಇವತ್ತಿನ ದಿವಸ ಧನ್ಯವಾದಗಳನ್ನ ನಾನು ಅವರಿಗೆ ಸಲ್ಲಿಸ್ತಾ ಇದ್ದೇನೆ. ಯಾಕೆಂದ್ರೆ ಇವತ್ತಿನ ದಿವಸ ಇಂತಹ ಒಂದು ಕಾಂಪಿಟೇಷನ್ ಅಂದ್ರೆ ಮೊಬೈಲ್ ಯುಗದಲ್ಲಿ, ಸಿದ್ಧಾಂತಿನ ಯುಗದಲ್ಲಿ, ಕೋಟ್ಯಾಧೀಶರ ಮಧ್ಯದಲ್ಲಿ ಇಂಥ ಒಂದು ಶಾಲೆಯನ್ನು ತೆಗೆದು ಇಂಥ ಒಂದು ವಿದ್ಯಾರ್ಥಿಗಳಿಗೆ ಶಿಕ್ಷಣವನ್ನು ಕೊಡುವುದಂತ ಒಂದು ಸಾಮಾನ್ಯ ವಿಷಯ ಅಲ್ಲ. ಯಾಕಂದ್ರೆ ಒಂದು ತಿಂಗಳಿಂದ ಕೂಡ ನಾನು ಗುರುಮಾತೆಯರಿಗೆ ಹೇಳ್ತೇನೆ, ಈ ಸ್ಕೂಲ್ ಬಗ್ಗೆ ಸ್ಟಡಿ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಒಂದು ಕಾಂಪಿಟೇಷನ್ ಎಲ್ಲ ಏನಾಗಿದೆ, ಕೋಟ್ಯಾಧೀಶ ಜನರ ಮಧ್ಯದಲ್ಲಿ ಇವರು ಹೋರಾಟ ಮಾಡ್ತಾ ಇದ್ರು ಕೂಡ ಮೊದಲನೇದಾಗಿ ಈ ಒಂದು ಅಕ್ಷರಾಭ್ಯಾಸ ಕಾರ್ಯಕ್ರಮ ಇವತ್ತು ಏರ್ಪಡಿಸಿದ್ದು ತುಂಬಾ ಸಂತೋಷವಾಯಿತು. ಯಾಕೆಂದ್ರೆ ಇನ್ನೂ ಒಂದು ಗುರುಮಾತೆಯಲ್ಲಿ ಒಂದು ವಿನಂತಿಯನ್ನು ಕೇಳ್ಕೊತೇನೆ, ಮುಂದಿನ ತಿಂಗಳು ಪ್ರತಿಜ್ಞೆ ಮೊಬೈಲ್ ನಿಷೇಧ ಪ್ರತಿಜ್ಞಾ ವಿಧಿ ಅದನ್ನೊಂದು ಮಾಡಿದ್ರು ಕೂಡ ತುಂಬಾ ಅನುಕೂಲ ಆಗ್ತದೆ. ಯಾಕೆಂದ್ರೆ ನಾನು ಮೊನ್ನೆ ಸಲ ಕೂಡ ಹೇಳಿದ್ದೆ, ನಾವು ಗಮನದಲ್ಲಿ ಹೇಳ್ತೇನೆ, ಮೊಬೈಲ್ ಇವತ್ತಿನ ದಿವಸ ನಮ್ಮನ್ನು ಕೂಡ ಮಕ್ಕಳನ್ನು ಕೂಡ ಹಾಳು ಮಾಡ್ತಾ ಇದೆ, ಧಾರಾವಾಹಿಗಳು ಕೂಡ ಏನಾಗುತ್ತೆ ಆರೋಗ್ಯವನ್ನು ಹಾಳು ಮಾಡ್ತಾ ಇದೆ. ಯಾಕೆಂದ್ರೆ ಧಾರಾವಾಹಿಯನ್ನು ನೋಡೋದಕ್ಕಾಗಿ ನಾವು ಹಿಂದಾದ್ರೂ ಹೇಳ್ತಾ ಇದೆ, ಧಾರಾವಾಹಿ ನೋಡೋದಕ್ಕಾಗಿ ಮಕ್ಕಳ ಕಡೆ ಮೊಬೈಲ್ ಕೊಡ್ತಾರೋ, ಮಕ್ಕಳು ಮೊಬೈಲ್ ನೋಡ್ತಾರೋ, ಇಲ್ಲ ಧಾರಾವಾಹಿ ನೋಡ್ತಾರೋ, ನಮಗೇನಾಗ್ತದೆ ಊಟ ಇಲ್ದಂಗೆ ಪರಿಸ್ಥಿತಿ ಆಗ್ತದೆ. ಇದು ಮೊದಲನೇ. ಅದಕ್ಕೆ ಯಾರು ಬೇಜಾರಾಗ್ಬೇಡ್ರಿ. ಯಾಕೆಂದ್ರೆ ನಾನು ವಿನಂತಿಯಿಂದ ಯಾಕೆ ಅಂತಂದ್ರೆ ನಾಳೆ ನಿಮ್ಮ ಮಕ್ಕಳ ಒಂದು ಭವಿಷ್ಯ ಇದೆ. ಇವತ್ತು ನಾವು ಕಲಿಬೇಕಾಯ್ತು ಕಲಿಲ್ಲ, ಮಕ್ಕಳಾದ್ರೂ ಕಲಿ. ಇನ್ನು ಎರಡನೇದಾಗಿ ಶಾಲೆಗೆ ಗುರುಮಾತೆಯರಿಗೆ ಹೇಳ್ತೇನೆ, ಸದಾಕಾಲ ಈ ಶಾಲೆಯ ಒಂದು ಸೇವೆಗಾಗಿ ಸಾಧ್ಯವಾದಷ್ಟು ನಾನು ಹಗಲಿರುಳು ಶಾಲೆಯ ಸಲುವಾಗಿ ನಾನು ದುಡಿತೇನೆ. ಮುಂಚೆ ಜೂನ್ಗಿಂತ ಮುಂಚೆ ಒಂದ್ ತಿಂಗಳು ಮೇಡಮ್ ಅವರಾಗಲಿ ಸರ್ ಭೇಟಿಯಾಗಿದ್ರೆ ಪ್ರತಿಯೊಂದು ಹಳ್ಳಿಗಳಿಗೆ ಹೋಗಿ ಈ ಶಾಲೆಯಲ್ಲಿ ಇರ್ತಕ್ಕಂಥ ಒಂದು ಶಿಕ್ಷಣ, ಗುರುಮಾತೆಯರು ಯಾವ ರೀತಿ ಶಿಕ್ಷಣ ಇದ್ರ ಬಗ್ಗೆ ನಾವು ಒಂದು ಪ್ರತಿಯೊಂದು ಹಳ್ಳಿಗಳಲ್ಲಿ ನಾವು ಇದನ್ನು ಹೇಳಬೇಕಾಗಿತ್ತು. ಆದ್ರೆ ನಾವು ಕೂಡ ಹೆಚ್ಚಿಗೆ ಒಂದು ಆಸಕ್ತಿಯನ್ನ ವಹಿಸಲಿಲ್ಲ. ಈ ರೀತಿ ಆಗ್ಬಾರ್ದು. ಮುಂದಿನ ವರ್ಷ ಯಾವುದೇ ಒಂದು ಪ್ರತಿಷ್ಠಿತ ಶಾಲೆಗಳಿಗೆ ಕಾಂಪಿಟೇಷನ್ ಕೊಡ್ತಕ್ಕಂತ ಒಂದು ಈ ಶಾಲೆಯನ್ನ ಮಾಡ್ತಕ್ಕಂತ ಒಂದು ಗುರಿಯನ್ನು ಕೂಡ ನಾವು ಹೊಂದ್ಕೊಂಡಿದ್ದೇವೆ. ಇನ್ನು ಅತಿ ಕಡಿಮೆ ವೇತನ ಇದ್ರೂ ಕೂಡ ಇಂತಹ ಒಂದು ಸುಸಜ್ಜಿತವಾದ ಶಾಲೆ ಒಂದು ಶಿಕ್ಷಣವನ್ನು ನೀಡ್ತಕ್ಕಂತ ಗುರುಮಾತೆಯರನ್ನ ಒಂದು ತಿಂಗಳಿಂದ ನಾನು ನೋಡ್ತಾ ಇದ್ದೇನೆ. ತಮ್ಮ ಒಂದು ಮನೆಯ ಎಲ್ಲ ಕಾರ್ಯವನ್ನು ಬಿಟ್ಟು ಕರೆಕ್ಟ್ ಆಗಿ ಬಂದು ಇಷ್ಟು ಶಿಕ್ಷಣವನ್ನು ಕೊಡ್ತಾ ಇದ್ದಾರೆ. ಒಂದೇ ಒಂದು ಉದಾಹರಣೆ ನಮ್ಮ ಮೊಮ್ಮಗನ ಬಗ್ಗೆ ನಾನು ಹೇಳ್ತೇನೆ. ಒಂದು ತಿಂಗಳಾಯ್ತು ಅವನಿಗೆ ಸ್ಕೂಲಿಗೆ, ಅದರಲ್ಲಿ ಇಪ್ಪತ್ತು ದಿವಸ ಮಾತ್ರ ಸ್ಕೂಲಿಗೆ ಬಂದ.
ಇಪ್ಪತ್ತು ದಿವಸ ಸ್ಕೂಲಿಗೆ ಬಂದ್ರು ಕೂಡ ಅವಾಗ ಎ ಬಿ ಸಿ ಡಿ ಒಂದು ಎರಡು ಆ, ದೇಶ ಎಲ್ಲ ಹೇಳ್ತಾ ಇದ್ದೆ ನಾವು. ಅಂದ್ರೆ ನಾನು ಒಬ್ಬ ಮೊಮ್ಮಗನ ಬಗ್ಗೆ ಅಷ್ಟೇ ಹೇಳ್ತಲ್ಲ, ಯಾಕಂದ್ರೆ ನಾನು ನಮ್ಮ ಮನೆಯಲ್ಲಿ ಅಬ್ಸರ್ವ್ ಮಾಡೋ ಬಗ್ಗೆ ಹೇಳ್ತಂದ್ರೆ ಇದೇ ರೀತಿ ಎಲ್ಲ ವಿದ್ಯಾರ್ಥಿಗಳನ್ನ ಗುರುಮಾತೆಯರು ತಯಾರು ಮಾಡಿದ್ದಾರೆ. ಅದಕ್ಕಾಗಿ ಹೆಚ್ಚಿಗೆ ನಾನು ಏನು ಹೇಳೋದಿಲ್ಲ. ಸದಾಕಾಲ ಈ ಶಾಲೆಯ ಒಂದು ಸೇವೆಗೆ ನಾನು, ನಮ್ಮ ಚಿರಂಜೀವಿ, ನಮ್ಮ ಚಾನೆಲ್ ಸಿದ್ಧ ಇದೆ. ಪ್ರತಿಯೊಂದು ಕಾರ್ಯಕ್ರಮಗಳಿಗೆ ನಾವು ಬರ್ತೇವೆ. ಯಾವುದೇ ಒಂದು ಅಡೆತಡೆ ಸಮಸ್ಯೆಗಳು ಬಂದರೂ ಕೂಡ ಎದೆ ತಪ್ಪಿ ನಾವು ಅದಕ್ಕೆ ನಿಲ್ತೇವೆ. ಮತ್ತು ಹೆಚ್ಚಿನ ಪ್ರಮಾಣದಲ್ಲಿ ಎಲ್ಲ ಗುರುಮಾತೆಯರು ತಮ್ಮ ತಮ್ಮ ಮಕ್ಕಳನ್ನ ಈ ಶಾಲೆಗೆ ಸೇರಿಸಿ ಹೆಚ್ಚಿನ ಶಿಕ್ಷಣ ಇಲ್ಲಿ ಸಿಗ್ತದೆ ನೋಡಿ. ನೂರಾರು ವಿದ್ಯಾರ್ಥಿಗಳ ನಡುವೆ ಶಿಕ್ಷಣ ಪಡೆಯುವುದಿಲ್ಲ. ಇಪ್ಪತ್ತೆಂಟರಿಂದ ಮೂವತ್ತು ವಿದ್ಯಾರ್ಥಿಗಳಿದ್ರೆ ಮಾತ್ರ ಇಲ್ಲಿ ಶಿಕ್ಷಣ ಸಿಗ್ತದೆ. ಯಾಕೆಂದ್ರೆ ಇಲ್ಲೇ ಕೆಲವೊಂದು ಸ್ಕೂಲ್ದಲ್ಲಿ ನಾನು ನೋಡ್ತೇನೆ, ನೂರ ಇಪ್ಪತ್ತು, ನೂರ ಮೂವತ್ತು, ನೂರ ನಲವತ್ತು ಹುಡುಗರನ್ನ ಒಂದು ಸ್ಕೂಲ್ದಲ್ಲಿ ಹಾಕಿ ಪಾಠ ಮಾಡ್ತಾರೆ. ನೂರ ಹಲವು ನಲವತ್ತು ಹುಡುಗರನ್ನ ನೋಡ್ಲಿಕ್ಕೆ ಒಂದು ಶಿಕ್ಷಕರಿಗೆ ಸಾಧ್ಯ ಇದೆ ಇಲ್ಲ. ಯಾಕಂದ್ರೆ ನಮ್ಮ ಮನೆಯಲ್ಲಿ ಎರಡು ಮಕ್ಕಳನ್ನ ನಾವು ಸಂಭಾಳಿಸೋ ಸಾಧ್ಯ ಇದೆ. ನನಗ್ ಕಾಡಾಕಿದ್ರೆ ನಾವು ಆ ಕಡೆ ನೋಡ್ತಾ, ಅವ್ರು ಕಾಡಾಕತ್ರ ಅವ್ರ ಆ ಕಡೆ ನೋಡ್ತಾ, ಅವ್ರು ಕಾಡಾಕತ್ರ ಆ ಕಡೆ ನೋಡ್ತಾ, ಲಾಸ್ಟ್ ಕಾದಲ್ಲಿ ಹೋಗಿ ಒಂದು ಬ್ಯಾಟ ಬಾಲ್ ತಗೊಂಡು ಅಂಗಳ ಹೋಗ್ಬಿಡ್ತೀವಿ ಕೂಡ. ಅದಕ್ಕಾಗಿ ದಯವಿಟ್ಟು ಹೆಚ್ಚಿಗೆ ನಾನು ಏನು ಮಾತಾಡೋದಿಲ್ಲ. ಇಂತಹ ಒಂದು ಶಾಲೆಗೆ ಎರಡನೇ ಬಾರಿಗೆ ಶಾಲೆಯ ಸಂಸ್ಥಾಪಕರು ಗುರುಮಾತೆಯರು ನಮ್ಮನ್ನು ಕರೆದು ಇಂತಹ ಒಂದು ವೇದಿಕೆ ಮೇಲೆ ಕೂಡಿಸಿ ನಿಮ್ಮೆಲ್ಲ ಗುರುಮಾತೆಯರಿಗೆ ಕೂಡ ನಮ್ಮಿಂದ ಕೆಲವೊಂದು ವಿಷಯಗಳನ್ನ ಹೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ನಾನು ಸರಸ್ವತಿ ಮುಂದೆ ನಿಂತು ಹೇಳ್ತೇನೆ, ಮುಂದಿನ ವರ್ಷ ಇದೇ ಸ್ಕೂಲು ನಮ್ಮ ಹುಕ್ಕೇರಿ ತಾಲೂಕು ಬೆಳಗಾವಿ ಜಿಲ್ಲೆಯಲ್ಲಿ ಒಂದು ಹೆಚ್ಚಿನ ಒಂದು ಹೆಸರನ್ನ ಪಡೆತಂತ ಅನ್ನೋ ಒಂದು ಚಾಲೆಂಜ್ ಅನ್ನು ಮಾಡಿ ಇವತ್ತು ದಿವಸ ನನ್ನ ನಾಲ್ಕು ಮಾತುಗಳಿಗೆ ವಿರಾಮ.